ನನ್ನ ಹೆಸರು ಕವಿತಾ ಅಂತ, ಆಯಿತಾ. ಇದು ಅಂತಪ್ಪ ಶಾಂತಮ್ಮ ಲೇಔಟು. ಓನರ್ ಸತ್ತೋಗಿದ್ದಾರೆ, ಗಂಡ ಹೆಂಡ್ತಿ ಇಬ್ಬರು ಇಲ್ಲ, ತೀರ್ಕೊಂಡಿದ್ದಾರೆ.
ಯಾವ ಊರು?
ನಾವು ಸೈಟ್ ತೊಗೊಂಡು ಹದಿನೈದು ವರ್ಷ ಆಗಿದೆ. ಆಮೇಲೆ ನಾ ಈ ನಾಲ್ಕೂವರೆ ವರ್ಷ ಆಯಿತು ಮನೆ ಕಟ್ಟಿ. ನಾಲ್ಕೂವರೆ ವರ್ಷದಿಂದ ನಂಗೆ ಕರೆಂಟು ಪ್ರಸನ್ನ ಕುಮಾರ್ ಅನ್ನೋರು ಜೆ ಇ ಅವರು ಕರೆಂಟು ಸರ್ವಿಸ್ ಕೊಟ್ಟಿದ್ದು. ಆಮೇಲೆ ಎಂಬತ್ತು ಸಾವಿರ ರೂಪಾಯಿ ಅವ್ರು ನನ್ನ ಹತ್ರ ಅಮೌಂಟ್ ತೊಗೊಂಡಿದ್ದಾರೆ, ತೊಗೊಂಡು ಸರ್ವಿಸ್ ಕೊಟ್ಟರು. ಆಮೇಲೆ ನನಗೆ ಈ ಥರ ನಾನು ಅವ್ರಿಗೆ ಅರ್ಜಿ ಕೊಟ್ಟಿದ್ದೆ, ಆ ಅರ್ಜಿಗೆ ತಕ್ಕಂಗೆ ಸರ್ವಿಸ್ ಕೊಟ್ಟರು ಅವ್ರು ನನಗೆ. ಪಂಚಾಯತಿಗೆ ಅರ್ಜಿ ಕೊಟ್ಟೆ, ನೀರು ಕೊಟ್ಟರು ನನಗೆ. ಆದರೆ ಇವರು ನಾಗಪ್ಪ ಅನ್ನೋರು ದೈಮನ್ನ ಜಾಗನ ಹಾಕು ಅದು ಆರ್ಡ್ರ್ ಆಗಿದೆಯಂತ ಅವ್ರಿಗೆ ಎಲ್ ಆರ್ ಎಫಿಂದ. ಇವಾಗ ಅವ್ರು ಏನು ಮಾಡ್ತಾ ಇರೋದು, ನಾವು ಮನೆ ಕಟ್ಟ ಈ ಅವಾಗಿಂದ ಇವಾಗವರೆಗೂ ನನಗೆ ಮಾನಸಿಕ ಕಿರುಕುಳ ಕೊಡ್ತಾನೇ ಇದ್ದಾರೆ, ಡೈಲಿ ದಿನನಿತ್ಯ ಜಗಳಗಳು, ಆಯಿತಾ. ಆಮೇಲೆ ನನ್ನ ಜಾಗ ನಾಲ್ಕು ಅಡಿ ಒತ್ತುವರಿ ಮಾಡ್ಕೊಂಡವ್ರೆ, ನಂದೇ ಅಲ್ಲ, ಇಡೀ ಹದಿಮೂರು ಸೈಟು ಅವ್ರದ್ದು ಒತ್ತುವರಿ ಮಾಡಿದ್ದಾರೆ. ಹದಿಮೂರು ಸೈಟು ಅವರೂ ಕಿರುಕುಳ ತಾಳಲಾರ್ದೆ ಮಾರ್ಕೊಂಡು ಮಾರ್ಕೊಂಡು ಹೋಗ್ಬಿಟ್ರು. ನಾನು ಮಾರಕ್ಕೆ ಹೋಗಿಲ್ಲ, ಏನಾನಾಗಲಿ ಅಂತ ಗಟ್ಟಿಯಾಗಿ ನಿಂತಿದ್ದೀನಿ, ಆಯಿತಾ. ಇದು ಊರಿನವ್ರಿಗೆ ಕೊಟ್ಟಿರೋ ಜಾಗ, ಆ ಊರಿನವರೇ ತೊಗೊಂಡ್ರು, ಪಾಪ ಬ್ರಾಹ್ಮಣರು ತೊಗೊಂಡಿದ್ರು. ಅವರು ಇವ್ನ ಕಾಟ ತಡಿಲಾರ್ದಿರೋ ಊರಿನವ್ರು ಕೊಟ್ಬಿಟ್ಟು ಹೋದರು. ಅವ್ರೊಂದು ನಲ್ವತ್ತು ಜನ ಬಂದರು, ಅವ್ರ ಜಾಗ ಏನಿದೆಯೋ ಅವ್ರ ಜಾಗಕ್ಕೆ ಕಾಂಪೌಂಡ್ ಹಾಕ್ಕೊಂಡ್ರು. ನಮ್ಮ ಮನೇಲಿ ಯಾವುದೇ ನನಗೆ ನಾನು ಸಿಂಗಲ್ ಪೇರೆಂಟ್ಸ್ ಆಗಿರೋದ್ರಿಂದ ನನಗೆ ಯಾವುದೇ ಗಂಡಸರು ಸಹಾಯ ಇಲ್ಲ. ನಾನು ಏನೇ ಹೋರಾಟ ಮಾಡಿದ್ರೆ ಒಬ್ಬಳೇ ಒಬ್ಬಂಟಿಯಾಗೆ ಹೋರಾಟ ಮಾಡಬೇಕು, ಆಯಿತಾ. ಹಿಂಗಿದೆ ನನ್ನ ವೀಕ್ನೆಸ್ಸು.
ಈಗ ಈಗ ಸಮಸ್ಯೆ ಏನಾಗಿದೆ?
ಸಮಸ್ಯೆ ಏನಂದರೆ, ಯಾರೋ ಕೆ ಆರ್ ಎಸ್ ಪಕ್ಷದ ಹೆಸ್ರು ಹೇಳ್ಕೊಂಡು ಒಂದು ನಾಲ್ಕು ಜನ ಕಿಡಿಗೇಡಿಗಳು ನಮ್ಮ ಮನೆ ಹತ್ರ ಬಂದಿದ್ದರು. ಆವಾಗ ಒಂದು ಮೂ ಎರಡು ತಿಂಗಳು ಎರಡೂವರೆ ತಿಂಗಳು ಹಿಂದೆ ಬಂದು, ಆಮೇಲೆ ನೋಡಮ್ಮ ಈ ಥರ ಯಾವುದು ಸಮಸ್ಯೆ ಆಗ್ದಿರಂಗೆ ನಾನು ನೋಡ್ಕೊತೀನಿ, ಎರಡು ಲಕ್ಷ ಕೊಡಿರಿ ಅಂತ ನಾನು ಕೇಳಿದ್ರು ಅವರು. ಅದಕ್ಕೆ ನಾನೇನು ಮಾಡಿದೆ, ಅಯ್ಯೋ ಸಾವಿರ ಜನ ಬಂದು ನಮ್ಮನ್ನು ದುಡ್ಡು ಕೇಳ್ತಾ ನಾವು ದುಡ್ಡು ಕೊಡೋಕ್ಕಾಗಲ್ಲ ಅಂದ್ಬಿಟ್ಟು ಮನಸ್ಸಲ್ಲಿ ಇಟ್ಕೊಂಡು, ಅಣ್ಣ ನಂದು ಲೀಗಲ್ ಜಾಗ, ನಾನು ಯಾವುದೂ ಕಳ್ತನ ಮಾಡಿಲ್ಲ, ಆಯಿತಾ, ತಲೆ ಹೊಡೆದಿರೋ ಜಾಗ ಅಲ್ಲ, ಲೀಗಲಾಗಿ ಏನಿದೆಯೋ ತೊಗೊಂಡಿದ್ದೀನಿ, ನಾನು ಯಾವುದೇ ರೀತಿ ನಿಮ್ಗೆ ದುಡ್ಡು ಕೊಡಲ್ಲ, ಅದೇನಿದೆಯೋ ಕೋರ್ಟ್ಗೆ ಹಾಕ್ತಾರೆ, ಕೋರ್ಟ್ಗೆ ಹಾಕ್ರಿ, ಅಲ್ಲೇ ನೋಡೋಣ, ಚಾಲೆಂಜ್ ಮಾಡೋಣ ಅಂದ್ಬಿಟ್ಟು ನಾನು ಒಳಗಡೆ ಹೋದೆ, ಆಯಿತಾ. ಇದಾದಮೇಲೆ ಒಂದು ಇವಾಗ ನಿನ್ನೆ ಬಂದು ಕೆ ಬಿ ಇಂದ ಲೈನ್ ಮ್ಯಾನ್ ಕರ್ಕೊಂಬಂದರು. ಕರ್ಕೊಂಬಂದು ಇಲ್ಲಿ ಸಾವಿರಾರು ಜನ ಹೆಣ್ಮಕ್ಳು ಓಡಾಡ್ತಾರೆ, ಹಾಲು ಅದು ಇದು ಎತ್ಕೊಂಡು, ಇಲ್ಲಿ ಹಾವುಗಳು ಓಡಾಡ್ತವೆ. ಅದಕ್ಕೋಸ್ಕರ ಮೆಂಬರು ಮತ್ತು ಪಂಚಾಯತವರು ಅಲ್ಲೊಂದು ಲೈಟ್ ಹಾಕಿದ್ರು ಓಡಾಡೋದಕ್ಕೆ. ಸರ್ವೆ ನಂಬರ್ ಜಾಗದಿಂದ ನೀವು ನಿಮ್ಮ ಲೇಔಟ್ಗೆ ಹೆಂಗೆ ಲೇ ತೊಗೊಳಕ್ಕೆ ಸಾಧ್ಯ ಅಂದ್ಬಿಟ್ಟು ಜಗಳ ಮಾಡಿ ಅದನ್ನೆಲ್ಲ ಒಡೆದಾಕಿ ಹೋಗಿದ್ದಾರೆ, ಧ್ವಂಸ ಮಾಡಿ. ನನಗೂ ಧಮ್ಕಿ ಹಾಕಿದ್ದಾರೆ, ಜಗಳ ಮಾಡ್ತಾರೆ ಬಂದು ಮೂರು ಮೂರು ದಿನಕ್ಕೂ ಬಂದು ಮನೆ ಹತ್ರ ಜಗಳ ಮಾಡ್ತಾರೆ, ಆಯಿತಾ. ನಾನು ಸುಮಾರು ಸತಿ ಕಂಪ್ಲೇಂಟ್ ಕೊಟ್ಟೆ. ಆದರೆ ಇವರು ಮ ಏನು ಹೆಸ್ರು ಸಾರ್ ಹೆಸರು ಅವರು ಮಹಾ ಅವರು ನಮ್ಗೆ ನ್ಯಾಯ ಕೊಡಿಸಿದ್ರು, ಎಲ್ಲ ರೆಡಿ ಮಾಡಿ ನ್ಯಾಯ ಕೊಡಿಸಿದ್ರು. ಅದಕ್ಕೆ ಮುಂಚೆ ಅದು ತಿಪ್ಪೇಸ್ವಾಮಿಗೆ ಮುಂಚೆ ಇದ್ದವರು ನ್ಯಾಯ ಕೊಡಿಸಿ ಅವ್ರೇನಂದರು, ನೋಡಪ್ಪ ನೀನು ಈ ಜಾಗನ ಅವು ಅವ್ರಿಗೆ ತೊಂದರೆ ಕೊಡ್ದಿರ ಬಿಟ್ಕೊಡ್ಬೇಕು ಅಂತೇಳಿ ಅಲ್ಲಿ ಟೇಷನಲ್ಲಿ ಬರ್ಕೊಟ್ಬಿಟ್ಟು ಬಂದ. ಬಂದಮೇಲೆ ಮೋ ಪುರಸಭೆಯಿಂದ ಮನು ಅನ್ನೋರು ಅದ್ ಅಧ್ಯಕ್ಷ ಉಪಾಧ್ಯಕ್ಷರು ಗೊತ್ತಿಲ್ಲ, ಆ ಯಪ್ಪ ಬಂದು ನ್ಯಾಯ ಮಾಡಿ ನಿನ್ನ ಜಾಗ ಬಿಡಿಸ್ಕೊಡ್ತೀನಿ ಅಂತ ಹೇಳಿದ್ರು ಮುಸ್ಲಿಮ್ಸವರು. ಆಮೇಲೆ ಪಾಪ ಅವರು ಒಂದು ನಾಲ್ಕು ಸತಿ ಬಂದಿದ್ದರು ನ್ಯಾಯಕ್ಕೆ. ಆಮೇಲೆ ಕೋರ್ಟ್ ಮುಖಾಂತರನೇ ತೊಗೊಳ್ಳಿ ಆ ಯಮ್ಮನು, ನಂಗೆ ಬಿಡಲ್ಲ ಜಾಗ ಅಂತ ಒತ್ತುವರಿ ಮಾಡ್ಕೊಂಡು ಕೂತವನೆ. ಆಮೇಲೆ ಸರಿ ಇತ್ಕೊಂಡು ಪಂಚಾಯತಿಗೂ ಸರ್ವೆಗೆ ಹಾಕಿದ್ದೆ, ಪಂಚಾಯತಿ ಸರ್ವೆ ಒಪ್ಕೊಂಡಿಲ್ಲ. ಆಮೇಲೆ ತಾಲೂಕು ಆಫೀಸ್ ಸರ್ವೆ ಬೇಕು ಅಂದಿದ್ದಕ್ಕೆ ಪಂಚಾಯತಿಯವರೇ ತಾಲೂಕು ಆಫೀಸ್ಗೆ ಹಾಕಿದ್ದಾರೆ. ಇವಾಗ ಸ್ಕೆಚ್ ಎಲ್ಲ ರೆಡಿಯಾಗಿದೆ, ಒತ್ತುವರಿ ಆಗಿದೆ ಅಂತ ಬಂದೈತೆ. ಇವಾಗ ಏನು ಮಾಡಿದ್ದಾರೆ ಅವರು, ಒತ್ತುವರಿ ಜಾಗ ಬಿಡ್ಸ್ಕೊಂಡ್ಬಿಡ್ತಾರೆ ಅನ್ನೋ ಒಂದು ಕಾರಣಕ್ಕೆ ನಾನು ಕೆ ಬಿಗೆ ಹೋಗ್ಬಿಟ್ಟು ಅಕ್ರಮ ಕರೆಂಟ್ ತೊಗೊಂಡಿದ್ದೀರ ನೀವು, ಕರೆಂಟ್ ಕಟ್ ಮಾಡಿರಿ ಅಂದ್ಬಿಟ್ಟು ಅವ್ರನ್ನ ಆಫೀಸರ್ಸ್ನೆಲ್ಲ ಎದುರಿಸಿ ಬದ್ರಿಸಿ ನಮ್ಮ ಮನೆ ಮುಂದೆ ಕರೆಂಟೆಲ್ಲ ಬೀದಿ ದೀಪಗಳು ಕರೆಂಟೆಲ್ಲ ಕಟ್ ಮಾಡವ್ರೆ. ಮನೆಗೂ ಹತ್ತು ದಿನ ಟೈಮ್ ಕೊಟ್ಟವ್ರೆ, ನನಗೆ ನೋಟಿಸ್ ಕೊಟ್ಟವ್ರೆ, ಹತ್ತು ದಿನದಲ್ಲೇ ಕರೆಂಟು ತೆಗಿಬೇಕು, ನೀವು ಬೇರೆ ಕಡೆಯಿಂದ ಕಂಬಗಳು ಹಾಕೊಂಬನ್ರಿ ಅಂದವ್ರೆ. ನಾನು ಒಬ್ಬಳೇ ಅಷ್ಟೊಂದು ದುಡ್ಡು ಖರ್ಚು ಮಾಡಿ ಕಂಬಗಳು ಎಲ್ಲಿಂದ ಹಾಕೋದು? ಹಾಂ ಹೇಳಿ? ಇಲ್ಲಿ ಯಾರೂ ಸೈಟ್ಗಳು ಅವ್ರು ಮನೆ ಕಟ್ಟಿಲ್ಲ, ಓನರ್ ಡಿಪಾಸಿಟ್ ಕಟ್ಟಲ್ಲ, ನೀವು ಕಟ್ರಿ ನೀವು ಕಟ್ರಿ ಅಂತಾರೆ. ಓನರ್ ಮಗನ್ನ ಫಾರಿನಲ್ಲಿದ್ದಾನೆ. ಒಂದು ಸತಿ ಆ ಯಪ್ಪನ ಯಾವುದೋ ಒಂದು ಕೋರ್ಟ್ ಹತ್ರ ಕೇಸ್ಗೆ ಅಂತ ಬಂದಿದ್ದ. ಆಮೇಲೆ ಹೋಗಿ ಆ ಯಪ್ಪನ ಹಿಡಿದು ಕೇಳಿದ್ರೆ ಹದಿನೆಂಟು ಲಕ್ಷ ನಾನು ಕಟ್ಟಿದ್ದೀನಿ, ಅದು ಬಿಲ್ಲಿದೆ ಕಳಿಸ್ತೀನಿ ಅಂದವನು ನಾಪತ್ತೆ ಆಗಿದ್ದಾರೆ. ಅವ್ರ ಓನರು ಮಗ ಮನೆ ಮಾರ್ಕೊಂಡು ಬೇರೆ ಕಡೆ ಎಲ್ಲೋ ಇದ್ದಾರೆ. ಯಾವ ಮನೆ ಅಂತ ಹೋಗಿ ಹುಡ್ಕೊಂಡು ಹೋಗಲಿ ನಾನು? ಅವ
ಓಕೆ, ನಿಮ್ಮ ಹೆಸರು ನಿಮ್ಮ ಹೆಸರು?
ನನ್ನ ಹೆಸರು ಕವಿತಾ ಅಂತ.